ಹಾಯ್, ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಬಯಸ್ತೀನಿ. Sowjugowda Vlogsಗೆ ಆತ್ಮೀಯ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ಪ್ರೀತಿಯ ಸೌಜುಗೌಡ. ಇವತ್ತು ನಾನು ಮಂಗಳೂರು ಸಿಟಿ ಸೆಂಟರ್ಗೆ ಹೋಗ್ತಾ ಇದ್ದೀನಿ. ಸ್ವಲ್ಪ ಪರ್ಚೇಸ್ ಇದೆ ಹಾಗೆ. ಇವತ್ತು ಸಿಟಿ ಸೆಂಟರಲ್ಲಿ ಏನೆಲ್ಲ ಪರ್ಚೇಸ್ ಮಾಡ್ತೀನಿ ಅಂತೇಳಿ ಈ ಲಾಗಲ್ಲಿ ಫುಲ್ ನೋಡಿ. ನಾವೀಗ ಪಾರ್ಕಿಂಗ್ ಮಾಡಲಿಕ್ಕೆ ಹೋಗ್ತಾ ಇದ್ದೀವಿ. ಗಾಡಿ ನಿಜವಾಗ್ಲೂ ತೊಳಿಬೇಕು ಅಂತೇಳಿ ಹೋತು, ಅಲ್ಲಿ ಫುಲ್ಲು ರಶ್ ಇತ್ತು. ಹಾಗೆ ಜಸ್ಟ್ ಪಾರ್ಕಿಂಗಲ್ಲಿ ಇಟ್ಟು ಸಿಟಿ ಸೆಂಟರ್ ಕಡೆ ಹೋಗ್ತಾ ಇದ್ದೀವಿ. ಟೆಂಟೆಡೆ ನೋಡಿ, ನನ್ನ ತಂಗಿ ಇದ್ದಾಳೆ ಮತ್ತು ಅರವಿಂದಣ್ಣ ಕೂಡ ನಮ್ಮ ಜೊತೆ ಇದ್ದಾರೆ.
ಸಿಟಿ ಸೆಂಟರಿಗೆ ಬಂದ್ವಿ ಆಯಿತಾ. ಇಲ್ಲಿ ಫುಲ್ ಇವತ್ತು ಶಾಪಿಂಗ್ ಸ್ವಲ್ಪ ಮಾಡಲಿಕ್ಕಿದೆ, ಹಾಗೆ ಹೇಳ್ತೀನಿ. ಇವಾಗ ಡ್ರೆಸ್ ಸೆಕ್ಷನ್ಗೆ ಬರ್ತಾ ಇದ್ದೀವಿ. ಡ್ರೆಸ್ ಎಲ್ಲ ನೋಡುವಾಗ ಉಂಟಲ್ಲ, ಎಲ್ಲ ಒಂದಕ್ಕೆ ಒಂದು ಒಂದಕ್ಕೊಂದು ಚಂದ ಚಂದ ಉಂಟಾಯ್ತಾ. ಎಲ್ಲ ಬೇಕು ಅಂತ ಆಗ್ತದೆ, ಅಷ್ಟಷ್ಟು ಚೆನ್ನಾಗಿರೋದಿತ್ತು ಮಾತ್ರ. ಲೇಡೀಸ್ ಆಗಲಿ ಜೆಂಟ್ಸ್ ಆಗಲಿ ಎಲ್ಲ. ಮತ್ತು ಇದು ಇಲ್ಲಿ ಆಫರ್ ಇರ್ತದೆ, ಒಮ್ಮೆ ಒಮ್ಮೊಮ್ಮೆ ಆಫರ್ ಇರ್ತದೆ, ಮತ್ತು ಒಮ್ಮೊಮ್ಮೆ ರೇಟ್ ಜಾಸ್ತಿ ಸಹ ಇರ್ತದೆ. ಮಾತ್ರ ಲೇಡೀಸ್ ಡ್ರೆಸ್ ನೋಡಬೇಕು, ಸ್ಟೈಲ್ ಸ್ಟೈಲಿದು ಇರ್ತದೆ ಆಯಿತಾ, ಚಂದ ಆಗ್ತದೆ ನೋಡಲಿಕ್ಕೆ. ಈಗ ಅರವಿಂದ ನನಗೊಂದು ತ್ರೀ ಫೋರ್ತ್ ಚಡ್ಡಿ ಟೈಪಿದ್ದು ಬೇಕಂತೆ, ಹಾಗೆ ಅವ್ರು ನೋಡ್ತಾ ಇದ್ದಾರೆ ಯಾವ ಥರದ್ದಾಗ್ಬೋದು ಅಂತ. ನೋಡುವ ಅವರಿಗೆ ಸಿಗ್ತದಾ ಅಂತ. ಮೊನ್ನೆಯಿಂದ ಎಲ್ಲ ಶಾಪಿಗೆ ಹೋಗಿ ಹುಡುಕ್ತಾ ಇದ್ದರು. ಇಲ್ಲಿ ನೋಡಿ ಅಂತೆ, ಈ ಗೊಂಬೆಗೆ ಹಾಕಿದೆ ಅಲ್ಲ ಬಟ್ಟೆ, ಎಷ್ಟು ಚಂದ ಉಂಟಲ್ಲ. ಮತ್ತು ಇದು ನೋಡಿ, ಇದು ಒಳಗಡೆ ಒಂದು ಡ್ರೆಸ್ ಮತ್ತು ಒಂದು ಕೋಟ್ ಥರ, ಅದು ಕೂಡ ಚೆನ್ನಾಗಿದೆ. ಹುಡುಗಿಯರ ಡ್ರೆಸ್ ಅಂತೂ ಫ್ಯಾಷನೇಬಲ್ ಇರ್ತದೆ ಅಲ್ಲ, ನೋಡಲಿಕ್ಕೆ ಒಂದು ಖುಷಿ ಆಗ್ತದೆ. ಇದೆಲ್ಲ ಟೀ ಶರ್ಟ್ ಆಯಿತಾ. ಮತ್ತು ಇಲ್ಲಿ ನೋಡಿ, ಎಷ್ಟೆಷ್ಟು ಚೆನ್ನಾಗಿರೋದು ಟೀ ಶರ್ಟ್ ಎಲ್ಲ ಇದೆ. ತುಂಬ ವೆರೈಟಿಕಾಗಿದೆ, ಯಾವುದಕ್ಕೂ ಮ್ಯಾಚ್ ಮಾಡ್ಬೋದು, ಅಷ್ಟಷ್ಟು ಒಳ್ಳೆದಿದೆ ಮಾತ್ರ. ನೋಡಿ, ಅವರು ಒಂದು ಇದು ಎಂತ ತ್ರೀ ಫೋರ್ತ್ ಚಡ್ಡಿ ಎಲ್ಲ ಹುಡುಕ್ತಾ ಇದ್ದಾರೆ. ಇಲ್ಲಿ ನೋಡಿ ಸಾಕ್ಸ್ ಮತ್ತು ಇದು ಕೋಟ್ ಥರ ಆಯಿತು, ಚಂದ ಉಂಟು, ಸಖತ್ತಾಗಿದೆ ಆಯಿತಾ. ನನಗೆ ನಿಜವಾಗ್ಲೂ ಎಲ್ಲ ಯಾವುದೇ ಒಂದು ನಾಲ್ಕೈದು ಇಷ್ಟ ಆಗಿತ್ತು ಆಯಿತಾ. ಮತ್ತು ಲಾಸ್ಟಿಗೆ ನಾನು ಒಂದು ಟಾಪ್ ತಗೊಂಡಿದ್ದೇನೆ ಅಷ್ಟೇ. ಟಾಪ್ಸ್ ಎಲ್ಲ ಚೆನ್ನಾಗಿದೆ. ಇವಾಗ ನಾನು ಸ್ವಲ್ಪ ದಪ್ಪ ಆಗಿದ್ದೇನಲ್ಲ, ಹಾಗೆ ನನ್ನ ಹತ್ರ ಮೊದಲಿದ್ದದೆಲ್ಲ ಟಾಪ್ಸ್ ಎಲ್ಲ ನನಗೆ ಆಗುದೇ ಇಲ್ಲ ಮಾರ್ರೆ, ಅದನ್ನೆಲ್ಲ ತಂಗಿಗೆ ಕೊಟ್ಟಿದ್ದೇನೆ. ಚಂದ ಚಂದದ್ದು ಹೊಸತ್ತೇ ನನ್ನ ಹತ್ರ ಇರುವುದು. ಹಾಗೆಲ್ಲ ನೋಡ್ತಾ ಇದ್ದೇನೆ, ಒಂದೆರಡು ಟಾಪ್ಸ್ ತೆಕ್ಕೊಳ್ಳುವ ಅಂತ. ಇಷ್ಟ ಆದರೆ ತೆಕ್ಕೊಳ್ತೇನೆ, ನೋಡಬೇಕಿನ್ನು ಹೇಗೆ ಅಂತ. ಇವರೊಬ್ಬರು ಅಕ್ಕ ನಮ್ಮ ಜೊತೆನೇ ಬರ್ತಾ ಇದ್ದಾರೆ ಮಾರ್ರೆ. ನಾವು ಇಲ್ಲಿಗೆ ಸಿಟಿ ಸೆಂಟರ್ಗೆ ಬರುವಾಗ ಎಲ್ಲಿಯಾದರೂ ಊಟ ಮಾಡಿ ಬ ಊಟ ಮಾಡಿ ಬರದಿದ್ದರೆ ಇಲ್ಲಿಗೆ ಬರೋದಾಯ್ತಾ.
ಇಲ್ಲಿ ಆರ್ಡರ್ ಮಾಡ್ತಾ ಇದ್ದೀವಿ. ಯಾವುದೆಲ್ಲ ಉಂಟು ಅಂತ ನಾನು ಹೇಳ್ತೇನೆ, ಈಗ ತೋರಿಸ್ತೇನೆ ನೋಡಿ. ಇದೆಲ್ಲ ಟೇಸ್ಟ್ ಆಗಿರ್ತದೆ. ಇದರಲ್ಲಿ ಮಾತ್ರ ನಾವು ಜಾಸ್ತಿ ಬಂದು ತೆಕ್ಕೊಳ್ಳೋದು ಯಾವುದಂತ ಹೇಳಿದರೆ ಇದು ಇದು ತಗೊಳ್ಳೋದು ಚಂದ ಇರ್ತದೆ, ಟೇಸ್ಟ್ ಆಗಿರ್ತದೆ. ಅಲ್ಲಿ ನನ್ನ ಅಮೌಂಟ್ ಹಾಕ್ತಾ ಇದ್ದಾರೆ ನೋಡಿ. ಇದಕ್ಕೆ ಇಲ್ಲಿಗೆ ಬರುದು ನಾವು. ಇವತ್ತು ಗಣೇಶ ಹಬ್ಬದ ಕಾರಣ ಜಾಸ್ತಿ ರಶ್ ಇಲ್ಲ, ಇಲ್ಲದಿದ್ದರೆ ಕಾಲಿಡಲಿಕ್ಕೆ ಜಾಗ ಇರುವುದಿಲ್ಲ, ಅಷ್ಟು ಫುಲ್ ರಶ್ ಇರ್ತದೆ. ಇಲ್ಲಿ ಫುಲ್ ಜನ ಇರ್ತಾರೆ ಆಯಿತಾ. ನಮಗಂತೂ ಇವತ್ತು ಸ್ವಲ್ಪ ಫ್ರೀ ಆಯಿತು, ತುಂಬ ಖುಷಿ ಆಯಿತು. ಜನ ಸಹ ಇರಲಿಲ್ಲ ಅಲ್ಲ, ಒಂದು ಫ್ರೀಡಮ್ ಆದರೂ ಸಿಕ್ಕಿತ್ತು ಇವತ್ತು. ಇಲ್ಲದಿದ್ದರೆ ಇಲ್ಲಿ ಕೂತ್ಕೊಳ್ಳಿಕ್ಕೂ ಜಾಗ ಇರೋದಿಲ್ಲ, ಫುಲ್ ಜನ ಇರ್ತಾರೆ ಅಲ್ವಾ. ಹಾಗೆ ಇಲ್ಲಿ ನೋಡಿ ಅಂಜುದು ಲೈವ್ ಆಗ್ತಾ ಉಂಟು, ಲೈವ್ ನೋಡ್ತಾ ಇದ್ದೀವಿ. ನಾನು ಸುಮ್ಮನೆ ಹೇಳಿದೆ ಆಯಿತಾ, ನಿಮ್ಮ ಮನೆಗೆ ಬರ್ತಾ ಇದ್ದೀನಿ ಅಂತ. ಅವಳು ಓದ್ತಾ ಇದ್ದಾಳೆ, ಅವಳು ನಿಜ ಅಂತ ಅಂದ್ಕೊಂಡ್ಳು. ಹಾಗೇ ಇಲ್ಲಿ ಫಲೂಡಾ ಅಂತೇಳಿ ಒಂದು ಜ್ಯೂಸ್ ಬಂತು, ಹಾಗೆ ಕುಡಿತಾ ಇದ್ದೀನಿ, ಸೂಪರ್ ಆಗಿರ್ತದೆ. ಐಸ್ ಕ್ರೀಮ್ ಮತ್ತು ಎಲ್ಲ ಮಿಕ್ಸ್ ಮಿಕ್ಸ್ ಹಾಕಿರ್ತಾರೆ, ಚಂದ ಇರ್ತದೆ, ತುಂಬ ಟೇಸ್ಟಿಯಾಗಿರ್ತದೆ ಆಯಿತಾ. ನೋಡಿ ಮಾರ್ರೆ, ನನ್ನ ತಂಗಿ ಎಳೆದು ತಗೊಂಡದ್ದು ಮಾರ್ರೆ. ನಾನು ತಿಂತೆ ವೀಡಿಯೋ ಮಾಡ್ತಿದ್ದೆ ಅಂತ ಗೊತ್ತೇ ಇರಲಿಲ್ಲ, ಮತ್ತು ರಿಟರ್ನ್ ನಾನು ತಗೊಂಡು ತಿಂದೆ. ನೋಡಿ ನಾನು ಎಷ್ಟು ಪಾಪ ಅಲ್ವಾ, ಎಲ್ಲರೂ ನನಗೆ ಇದು ಉಪದ್ರ ಮಾಡುವವರೇ ಇರುದು ಮಾರ್ರೆ, ಎಂತ ಮಾಡುದು ಶ್ಯೆ, ಹೀಗೆ ಮಾಡಬಾರ್ದಲ್ವಾ. ಹಾಗೆ ನಾನು ಯಾರಿಗೂ ಬೈಯೋದಿಲ್ಲ ಮಾರ್ರೆ. ಹಾಗೆ ಡ್ರೆಸ್ ಎಲ್ಲ ಆಯಿತು, ಪರ್ಚೇಸ್ ಆಯಿತು ನೋಡಿ, ನನ್ನ ಕೈಯಲ್ಲಿ ಉಂಟಲ್ಲ. ಇನ್ನೊಂದು ನಮಗೊಂದು ಟಾಪ್ ಆಗಬೇಕಾಯ್ತಾ, ಅದಕ್ಕೆ ಟಾಪ್ಸು ನೋಡಬೇಕಿನ್ನು ಇಲ್ಲಿ ಎಲ್ಲಿಯಾದರೂ ಸಿಗ್ತದಾ ಅಂತ. ಇಲ್ಲೆಲ್ಲ ಎಷ್ಟು ಬೇಕಾದರೂ ಉಂಟಲ್ವಾ, ನೋಡಬೇಕಿನ್ನು. ನೆಕ್ಸ್ಟ್ ಇನ್ನೊಂದು ಶಾಪ್ ಯಾವುದಕ್ಕಾದರೂ ಹೋಗಬೇಕು, ಹೋಗಿ ಅಲ್ಲಿ ನೋಡಬೇಕು. ಲೈಕ್ ಆದರೆ ತಗೊಳ್ತೀನಿ ನಾನು. ಹಾಂ ನೋಡಿ ನಾನು ಬರ್ತಾ ಇದ್ದೀನಿ. ತುಂಬ ಖುಷಿ ಆಗ್ತದೆ ಮಾತ್ರ ನನಗೆ ಸಿಟಿ ಸೆಂಟರಿಗೆ ಹೋಗುದಂದರೆ ತುಂಬ ಇಷ್ಟ ಆಯಿತಾ. ಅಲ್ಲಿ ಒಂದು ಸ್ವಲ್ಪ ಟೈಮ್ ಸೇವ್ ಆಗ್ತದೆ, ಒಂದು ಟೈಮ್ ಪಾಸ್ ಆಗ್ತದೆ, ಟೈಮ್ ಸೇವ್ ಅಲ್ಲ, ಟೈಮ್ ಪಾಸ್ ಆಗ್ತದೆ ತುಂಬ. ನೋಡಿ ಇಲ್ಲಿ ಈ ಶಾಪಲ್ಲಿ ಇಲ್ಲಿ ನಾವು ಫೋಟೋ ಕೊಟ್ಟರೆ ಆಯಿತು, ಯಾವ ಡಿಸೈನ್ ಬೇಕಾದರೂ ಅವರು ಮಾಡಿ ಕೊಡ್ತಾರೆ. ಇಲ್ಲಿ ಕೀ ಪಂಚು, ಬ್ಯಾಗ್ಸ್ ಎಲ್ಲ ಎಷ್ಟೆಷ್ಟು ಚೆಂದ ಇದೆ ನೋಡಿ. ಹಾಗೆ ಮತ್ತು ಇಲ್ಲಿ ನೋಡಿ, ಇಲ್ಲಿ ಎಷ್ಟು ನಾವು ಎಷ್ಟು ಮೇಲೆ ಇದ್ದೇವೆ, ನಾಲ್ಕೈದು ಫ್ಲೋರ್ ಮೇಲೆ ಇದ್ದೇವಾ ಅಂತ ನಾವು. ಹಾಗೆ ಇಲ್ಲಿ ಮೊನ್ನೆ ನೋಡಬೇಕು, ಮೊನ್ನೆ ಎಲ್ಲ ಇಲ್ಲಿ ಬರುವಾಗ ಪ್ರೋಗ್ರಾಮ್ ಎಲ್ಲ ಆಗ್ತಾಯಿತ್ತು ಆಯಿತಾ. ಇಂಡಿಪೆಂಡೆನ್ಸ್ ಡೇದು ಪ್ರೋಗ್ರಾಮ್ ಆಗಿರಬೇಕು ಅಂತ ಅಂದ್ಕೊಳ್ತೀನಿ. ಹಾಗೆ ಚಂದ ಇತ್ತು. ನಾನು ಹಾಕಿದ್ದೆ, ಯೂಟ್ಯೂಬಲ್ಲಿ ಹಾಕಿರಲಿಲ್ಲ, ಇದರಲ್ಲಿ ನಾನು ಫೇಸ್ಬುಕ್ಕಲ್ಲಿ ಇನ್ಸ್ಟಾದಲ್ಲೆಲ್ಲ ಹಾಕಿದ್ದೆ ನಾನು ವೀಡಿಯೋಸು.
ನೋಡುವ. ಹಾಗೆ ನೋಡಿ, ನನ್ನ ತಂಗಿ ಕ್ಯಾಮರಾಮ್ಯಾನ್ ಇವತ್ತು ಸ್ವಲ್ಪ ವೀಡಿಯೋಸ್ ಎಲ್ಲ ಅವಳೇ ಮಾಡಿದ್ದು ಆಯಿತಾ. ಅವಳು ಕ್ಯಾಮರಾದ ಎದುರು ಬರೋದು ಕಮ್ಮಿ. ನಾನೇ ನಾನು ಮತ್ತೆ ಕೆ ವೀಡಿಯೋ ಮಾಡಲಿಕ್ಕೆ ಹೇಳಿದರೆ ಚಂದ ಮಾಡ್ತಾಳೆ ವೀಡಿಯೋ. ಹಾಗೆ ನಂದು ವೀಡಿಯೋ ಫುಲ್ ಅವಳೇ ಮಾಡಿದ್ದು. ಮತ್ತು ಕ್ಯಾಮರಾಮ್ಯಾನ್ ಅವರೊಬ್ಬರು ಬೇಕು ಎಲ್ಲಿಗಾದರೂ ಹೋಗುವಾಗ, ಆಗ ನಮಗೆ ಖುಷಿ ಆಗ್ತದೆ. ಸೆಲ್ಫಿ ಅಂತೇಳಿ ಎಷ್ಟು ಎಷ್ಟು ಸರಿ ನಾವು ಕೈಯಲ್ಲಿ ಇಟ್ಕೊಳ್ಬೋದಲ್ವ. ಒಬ್ಬರು ಯಾರಾದರೂ ನಮ್ಮ ಜೊತೆ ಕ್ಯಾಮರಾ ನಾಲೆಜ್ ಇರಬೇಕಾಯ್ತಾ, ಕ್ಯಾಮರಾ ಯಾವ ಥರ ಹಿಡಿಬೇಕು ಅಂತ ಎಲ್ಲ. ಹಾಗೆ ಇದ್ರೆ ಇದ್ದವರಂದರೆ ತುಂಬ ಒಳ್ಳೆಯದಾಗ್ತದೆ, ನಮಗೆ ಹೆಲ್ಪ್ ಆಗ್ತದೆ ಅಲ್ವಾ. ಹಾಗೆ ಓಕೆ, ಫೈನಲಿ ಶಾಪಿಂಗ್ ಎಲ್ಲ ಮುಗೀತು. ಹಾಗೆ ಮನೆ ಕಡೆ ಹೋಗ್ತಾ ಇರಬೇಕಾದ್ರೆ ಗಣೇಶ ಹಬ್ಬದ್ದು ಮೆರವಣಿಗೆ ಆಗ್ತಾಯಿತ್ತು. ಅಲ್ಲಿ ಪಟಾಕಿ ಎಲ್ಲ ಹೊಡಿತಾ ಇದ್ರು, ಮತ್ತು ಕುಣಿತ ಭಜನೆ ಮತ್ತು ನೃತ್ಯ ಎಲ್ಲ ಆಗ್ತಾಯಿತ್ತು ತುಂಬ.
ಇವತ್ತಿನ ಲಾಗ್ ಎಲ್ಲ ನೋಡಿದ್ರಲ್ಲ, ಎಲ್ಲರಿಗೂ thank you so much. ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಲಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ವಿಡಿಯೋನ ಶೇರ್ ಮಾಡಿದವರು ವಿಡಿಯೋನ ಶೇರ್ ಮಾಡಿ. ಎಲ್ಲರಿಗೂ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. Thank you, bye bye.